ಹಾಯ್ ಎಲ್ಲ ನನ್ನ ಸ್ಪರ್ಧಾ ಮಿತ್ರರಿಗೂ welcome to our Spardha Mahiti YouTube channel. ಇವತ್ತಿನ ಕ್ಲಾಸಲ್ಲಿ ಏನು ನೋಡೋಣ ಅಂದರೆ ಇತಿಹಾಸದ ಸಂಪೂರ್ಣ ಮಾಹಿತಿ. ಇತಿಹಾಸ ಸಂಪೂರ್ಣ ಮಾಹಿತಿ ಇತಿಹಾಸದಾಗ ಏನೇನು ಬರುತ್ತಪ್ಪ ಅಂದ್ರೆ ಪ್ರಾಚೀನ ಭಾರತ ಇತಿಹಾಸ, ಮಧ್ಯಯುಗಿನ ಭಾರತ ಇತಿಹಾಸ, ಆಧುನಿಕ ಭಾರತ ಇತಿಹಾಸ ಮತ್ತು ಕರ್ನಾಟಕ ಇತಿಹಾಸ. ಇದೆಯಲ್ಲ, ಇತಿಹಾಸ ಎಂಬ ಪದ ಯಾವ ಪದದಿಂದ ಬಂದಿದೆ? ಯಾವುದು? ಇತಿಹಾಸ ಎಂಬ ಪದವು ಹಿಸ್ಟೋರಿಯಾ ಎಂಬ ಗ್ರೀಕ್ ಪದದಿಂದ ಬಂದಿದೆ. ಯಾವುದು? ಇತಿಹಾಸ ಎಂಬ ಪದವು ಹಿಸ್ಟೋರಿಯಾ ಎಂಬ ಗ್ರೀಕ್ ಪದದಿಂದ ಬಂದಿದೆ. ಹಿಸ್ಟೋರಿಯಾ ಎಂಬ ಎಂಬುದು ಏನಪ್ಪ ಅಂದರೆ ತನಿಖೆ ಮಾಡು, ಅನ್ವೇಷಣೆ ಮಾಡು. ಏನು ಹಿಸ್ಟೋರಿಯಾ ಎಂಬ ಪದವು ಏನು ಸೂಚಿಸ್ತದಂದ್ರೆ ತನಿಖೆ ಮಾಡು ಅಥವಾ ಅನ್ವೇಷಣೆ ಮಾಡು. ಇತಿಹಾಸದ ಪಿತಾಮಹ ಯಾರು? ಯಾರಪ್ಪ ಅಂದ್ರೆ ಹೆರೋಡೋಟಸ್. ಇತಿಹಾಸದ ಪಿತಾಮಹ ಯಾರು? ಹೆರೋಡೋಟಸ್. ಇತಿಹಾಸವನ್ನು ಅಧ್ಯಯನದ ದೃಷ್ಟಿಯಿಂದ ಮೂರು ಭಾಗಗಳನ್ನಾಗಿ ಮಾಡಲಾಗಿದೆ, ವಿಭಾಗ ಮಾಡಲಾಗಿದೆ. ಯಾವುದಪ್ಪ ಅಂದ್ರೆ ಆವಾಗಲೇ ಹೇಳಿದ್ನಲ್ಲ, ಪ್ರಾಚೀನ ಭಾರತ ಇತಿಹಾಸ, ಮಧ್ಯಯುಗಿನ ಭಾರತ ಇತಿಹಾಸ, ಆಧುನಿಕ ಭಾರತ ಇತಿಹಾಸ. ಯಾವುದು? ಅಧ್ಯಯನ ದೃಷ್ಟಿಯಿಂದ ಭಾರತ ಇತಿಹಾಸವನ್ನು ಎಷ್ಟು ಭಾಗಗಳಾಗಿ ವಿಂಗಡಿಸ್ಯಾರ ಅಂದ್ರೆ ಮೂರು ಭಾಗಗಳಾಗಿ. ಯಾವ್ದ್ಯಾವುದು? ಪ್ರಾಚೀನ ಭಾರತ ಇತಿಹಾಸ, ಮಧ್ಯಯುಗಿನ ಭಾರತ ಇತಿಹಾಸ, ಆಧುನಿಕ ಭಾರತ ಇತಿಹಾಸ. ಭಾರತವು ಜನಾಂಗದಲ್ಲಿ ವೈಶಿಷ್ಟ್ಯತೆಯನ್ನು ಹೊಂದಿದೆ. ಇನ್ನು ಭಾರತವು ಜನಾಂಗದಲ್ಲಿ ವೈಶಿಷ್ಟ್ಯತೆಯನ್ನು ಹೊಂದಿದೆ. ಈಶಾನ್ಯ ಭಾರತ ಯಾವುದಂದ್ರ ಮಂಗೋಲೈಡ್ ಜನಾಂಗ ಕಂಡು ಬರ್ತಾರೆ. ಇಲ್ಲಿ ಈಶಾನ್ಯ ಭಾರತದಾಗ ಮಂಗೋಲೈಡ್ ಜನಾಂಗ ಕಂಡು ಬಂದರೆ, ಪಶ್ಚಿಮ ಘಟ್ಟದಲ್ಲಿ ಪ್ರೋಟೋ ಆಸ್ಟ್ರಲೈಡ್ ಜನಾಂಗವನ್ನು ಜನಾಂಗದವರು ಕಂಡು ಬರುತ್ತಾರೆ. ಉತ್ತರ ಭಾರತದಾಗ ಅವರು ನಾರ್ಡಿಕ್ ಜನಾಂಗದವರು. ಮತ್ತು ಅಂಡಮಾನ್ ನಿಕೋಬಾರ್ದಾಗ ಯಾರು ಕಂಡು ಬರ್ತಾರೆ ಅಂದರೆ ನಿಗ್ರೋಟೋ ಜನಾಂಗದವರು ಅಂಡಮಾನ್ ನಿಕೋಬಾರ್ದಾಗ ಕಂಡು ಬರ್ತಾರೆ. ಮತ್ತು ದಕ್ಷಿಣ ಭಾರತದ, ಅದು ದಕ್ಷಿಣ ಭಾರತದ ಮೆಡಿಟೇರಿಯನ್ ಜನಾಂಗ. ನಾವು ದಕ್ಷಿಣ ಭಾರತದಲ್ಲ, ನಾವು ಮೆಡಿಟೇರಿಯನ್ ಜನಾಂಗದವ್ರು ನಾವು. ನೆಕ್ಸ್ಟ್ ನೋಡೋದಾದ್ರೆ ಹಳೆಯ ಶಿಲಾಯುಗ. ಇತಿಹಾಸ ಸ್ಟಾರ್ಟ್ ಆಗೋದು ಎಲ್ಲಿಂದ? ಹಳೆಯ ಶಿಲಾಯುಗದಿಂದ. ಪ್ರಥಮ ಬಾರಿಗೆ ಅದು ಹಳೆಯ ಶಿಲಾಯುಗ. ಹಳೆಯ ಶಿಲಾಯುಗದಾಗ ಯಾವುದಂದ್ರೆ ಫಸ್ಟ್ ಹಳೆಯ ಶಿಲಾಯುಗದಾಗ ಮಾನವ ಹೆಂಗಿದ್ನಪ್ಪ? ಹೆಂಗಿದ್ನಂದ್ರೆ ಮಾನವನು ಕಪಿ ಮಾನವನಾಗಿದ್ದ. ಅಂದ್ರೆ ನಮ್ಮ ಪೂರ್ವಜರು ಯಾವ ಥರ ಇದ್ರು ಅಂದ್ರೆ ಮಂಗನಿಂದ ಮಾನವ ಅಂತ ಹೇಳ್ತಾರಲ್ಲ, ಅದೇ ರೀತಿಯಾಗಿ ಮಾನವನು ಕಪಿ ಮಾನವನಾಗಿದ್ದ. ಅಂದ್ರೆ ಅರ್ಧಂಬರ್ಧ ಮಾನವ. ಅವನು ಸ್ಥಿರವಾಗಿ ಒಂದೆಡೆ ವಾಸಿಸ್ತಾ ಇರಲಿಲ್ಲ, ಅಲೆಮಾರಿ ಜೀವನ ಸಾಗಿಸ್ತಾ ಇದ್ದ. ಅಲೆಮಾರಿ ಜೀವನ ಸಾಗಿಸ್ತಾ ಇದ್ದ, ಅವನು ಕಪಿ ಮಾನವನಾಗಿದ್ದ. ಈ ಕಾಲದ ಮಾನವರು ಯಾವ ಜನಾಂಗಕ್ಕೆ ಸೇರಿದಾರೆ ಅಂದ್ರೆ ನಿಗ್ರಿಟೋ ಜನಾಂಗಕ್ಕೆ ಸೇರಿದವರಾಗಿದ್ದಾರೆ. ಯಾವ ಕಾಲದ ಮಾನವರಂದ್ರೆ ಹಳೆಯ ಶಿಲಾಯುಗದ ಮಾನವರು. ಇದು ಇದು ಇಂಪಾರ್ಟೆಂಟ್, ಇದು ಕೇಳಿ ಕೇಳ್ತಾರೆ. ಈ ಕಾಲದ ಮಾನವರಿಗೆ ಬೆಣಚುಕಲ್ಲಿನ ಮಾನವರೆಂದು ಕರೆಯುತ್ತಾರೆ. ಯಾವ ಮಾನವರೆಂದು ಕರೀತಾರೆ ಅಂದ್ರೆ ಬೆಣಚುಕಲ್ಲಿನ ಮಾನವರೆಂದು ಕರೆಯುತ್ತಾರೆ. ಹಳೆ ಶಿಲಾಯುಗದ ಮಾನವರು ಯಾವ ರೀತಿ ಇದ್ರು? ಕಪಿ ಮಾನವರಾಗಿದ್ರು. ಇವರು ಸ್ಥಿರವಾಗಿ ಒಂದೆಡೆ ಇರ್ತಾ ಇರಲಿಲ್ಲ, ಅವರು ಅಲೆಮಾರಿ ಜೀವನ ಸಾಗಿಸ್ತಾ ಇದ್ರು, ಬೇಟೆ ಆಡ್ತಿದ್ರು. ಇವರಿಗೆ ಬೆಣಚುಕಲ್ಲಿನ ಮಾನವರೆಂದು ಕರೆಯುತ್ತಾರೆ. ಇವರು ಯಾವ ಜನಾಂಗಕ್ಕೆ ಸೇರಿದವರಾಗಿದ್ದರು ಅಂದ್ರೆ ನಿಗ್ರಿಟೋ ಜನಾಂಗಕ್ಕೆ ಸೇರಿದವರಾಗಿದ್ದರು.
ನೆಕ್ಸ್ಟ್ ನೋಡೋದಾದ್ರೆ ಸೂಕ್ಷ್ಮ ಶಿಲಾಯುಗ. ಯಾವುದು ನೆಕ್ಸ್ಟ್? ಸೂಕ್ಷ್ಮ ಶಿಲಾಯುಗ. ಈ ಶಿಲಾಯುಗದ ಮಾನವರು ಸಣ್ಣ ಸಣ್ಣ ಕಲ್ಲುಗಳಿಗೆ ಆಯುಧಗಳ ರೂಪ ಕೊಟ್ಟರು. ಯಾವುದು? ಸೂಕ್ಷ್ಮ ಶಿಲಾಯುಗದ ಮಾನವರು ಏನ್ ಮಾಡ್ತಾರಂದ್ರೆ ಸಣ್ಣ ಸಣ್ಣ ಕಲ್ಲುಗಳಿಗೆ ಆಯುಧಗಳ ರೂಪ ಕೊಟ್ಟು ಬೇಟೆಯಾಡಕ್ ಸ್ಟಾರ್ಟ್ ಮಾಡಿದ್ರು. ಎಲ್ಲಿ? ಸೂಕ್ಷ್ಮ ಶಿಲಾಯುಗದಿಂದ. ಈ ಕಾಲದ ಮಾನವರಿಗೆ ಚಕಮಕಿ ಕಲ್ಲಿನ ಮಾನವರೆಂದು ಕರೆಯುತ್ತಾರೆ. ಏನ್ ಕರೀತಾರೆ ಅಂದ್ರೆ ಚಕಮಕಿ ಕಲ್ಲಿನ ಮಾನವರೆಂದು ಕರೆಯುತ್ತಾರೆ. ಯಾವ ಕಾಲದ ಮಾನವರು ಅಂದ್ರ ಸೂಕ್ಷ್ಮ ಶಿಲಾಯುಗದ ಮಾನವರನ್ನು. ನೆಕ್ಸ್ಟ್ ಯಾವ ಶಿಲಾಯುಗ ನೋಡೋದಾದ್ರೆ ನವಶಿಲಾಯುಗ. ಇದು ಮುಂದುವರೆದ ಭಾಗ ಇದೆ ನವಶಿಲಾಯುಗ. ಯಾವುದು? ಫಸ್ಟು ಹಳೆಯ ಶಿಲಾಯುಗ, ಸೆಕೆಂಡು ಸೂಕ್ಷ್ಮ ಶಿಲಾಯುಗ, ಥರ್ಡು ನವಶಿಲಾಯುಗ. ಈ ಕಾಲದ ಮಾನವರು ಕಲ್ಲುಗಳಿಗೆ ನಿರ್ದಿಷ್ಟ ಆಯುಧಗಳ ರೂಪ ಕೊಟ್ಟರು. ಇದ್ರಾಗ ಏನ್ ಮಾಡಿದ್ರು? ಸಣ್ಣ ಸಣ್ಣ ಕಲ್ಲುಗಳಿಗೆ ಬರೇ ಆಯುಧಗಳ ರೂಪ ಕೊಟ್ಟರು. ಆಯುಧಗಳ ರೂಪ ಕೊಟ್ಟರು ಬರೇ. ಆದ್ರೆ ನವಶಿಲಾಯುಗದ ಮಾನವರು ಏನ್ ಮಾಡ್ತಾರಪ್ಪ ಅಂದ್ರೆ ಅದಕ್ಕೆ ನಿರ್ದಿಷ್ಟವಾದ ರೂಪ ಕೊಟ್ಟರು. ಕೊಡಲಿ, ಬರ್ಚಿ ಆ ತರ ಆದಂತ ನಿರ್ದಿಷ್ಟ ರೂಪ ಕೊಡ್ತಾರೆ ಇವರು. ಈ ಪ್ರಾಣಿಗಳನ್ನು ಪಳಗಿಸುವುದನ್ನು ಕಲಿತರು. ನವಶಿಲಾಯುಗದ ಪ್ರಾಣಿಗಳನ್ನು ಪಳಗಿಸುವುದನ್ನು ಕಲಿಸ್ತಾರೆ. ಪ್ರಥಮವಾಗಿ ಮಾನವರಿಗೆ ಸಾಕು ಪ್ರಾಣಿ ಯಾವುದು ಅಂದ್ರೆ ನಾಯಿ. ಯಾವುದು? ನಾಯಿ. ಪ್ರಥಮ ಬಾರಿಗೆ ಮಾನವರು ಸಾಕಿದಂಥ ಪ್ರಾಣಿ ಇದು ನೋಡಿ. ಮತ್ತು ಮಡಿಕೆಗಳನ್ನು ಚಕ್ರದ ಸಹಾಯದಿಂದ ಮಡಿಕೆಗಳನ್ನು ತಯಾರಿಸುವುದನ್ನು ಕಲಿತಾರೆ. ಚಕ್ರದ ಸಹಾಯದಿಂದ ಮಡಿಕೆಯನ್ನು ತಯಾರಿಸುವುದನ್ನು ಕಲಿತಾರೆ ಮತ್ತು ಕೃಷಿ ಮಾಡುವುದನ್ನು ಕೂಡ ಕಲಿಯುತ್ತಾರೆ. ಯಾವ ಕಾಲದಾಗ ಕೃಷಿ ಮಾಡೋದು ಕಲಿತಾರಪ್ಪ ಅಂದ್ರೆ ಯಾವ ಶಿಲಾಯುಗದಾಗ? ಸೂಕ್ಷ್ಮ ಶಿಲ ಅಲ್ಲ ಸಾರಿ ನವಶಿಲಾಯುಗದಾಗ ಕಲಿತಾರೆ ಕೃಷಿ ಮಾಡುವುದನ್ನು. ಈ ಕಾಲದ ಮಾನವರನ್ನು ಏನಂತ ಕರೀತಾರಪ್ಪ ಅಂದ್ರೆ ಕಪ್ಪು ಶಿಲೆಯ ಮಾನವರೆಂದು ಕರೆಯುತ್ತಾರೆ. ಏನೋ ಕಪ್ಪು ಶಿಲೆಯ ಮಾನವರೆಂದು ಯಾವ ಕಾಲದ ಮಾನವರನ್ನು ಕರೀತಾರಪ್ಪ ಅಂದ್ರೆ ಅಥವಾ ಯಾವ ಶಿಲೆಯ ಮಾನವರನ್ನು ಕರೀತಾರೆ ಅಂದ್ರೆ ನವಶಿಲಾಯುಗದ ಮಾನವರನ್ನು ಕಪ್ಪು ಶಿಲೆಯ ಮಾನವರೆಂದು ಕರೆಯುತ್ತಾರೆ. ಈ ಮಾನವರು ಪ್ರೋಟೋ ಆಸ್ಟ್ರಲೈಟ್ ಜನಾಂಗಕ್ಕೆ ಸೇರಿದವರಾಗಿದ್ದಾರೆ. ಯಾವ ಕಾಲದ ಮಾನವರು ಪ್ರೋಟೋ ಆಸ್ಟ್ರಲೈಟ್ ಜನಾಂಗಕ್ಕೆ ಸೇರಿದವರಾಗಿದ್ದಾರೆ ಅಂದ್ರೆ ನವಶಿಲಾಯುಗದ ಮಾನವರು ಪ್ರೋಟೋ ಆಸ್ಟ್ರಲೈಟ್ ಜನಾಂಗಕ್ಕೆ ಸೇರಿದವರಾಗಿದ್ದರು. ನೆಲೆಗಳು ನೋಡೋದಾದ್ರೆ ನಮ್ಮ ಕರ್ನಾಟಕ ನೆಲೆಗಳು ನೋಡೋಣ ಅಷ್ಟೇ ಸಾಕು. ನವಶಿಲಾಯುಗದ ಹುಣಸೂರು, ಅದು ಹುಣಸೂರು ಬರುತ್ತೆ, ತಲಕಾಡು ಬರುತ್ತೆ, ನಂಜನಗೂಡು, ಮಹದೇಶ್ವರ ಬೆಟ್ಟ, ಇಲ್ಲೆಲ್ಲ ಎಲ್ಲಿ ಯಾವುದು ನವಲ ನವಶಿಲಾಯುಗದ ಮಾನವರು ಇಲ್ಲಿ ಜೀವನ ಮಾಡ್ತಿದ್ರು. ಎಲ್ಲೆಲ್ಲಂದ್ರೆ ತಲಕಾಡು, ಒಂದು ತಲಕಾಡು ಆಯ್ತಾ, ಸೆಕೆಂಡು ನಂಜನಗೂಡು, ನಂಜನಗೂಡು, ಮಹದೇಶ್ವರ ಬೆಟ್ಟ, ಇನ್ನು ಹಲವಾರು ಇದು ಇದು ಮಾಡ್ತಿರು. ಭಾರತದಂದ್ರೆ ಕಾಶ್ಮೀರ, ಬಲೂಚಿಸ್ತಾನ, ರಾಜಸ್ಥಾನ, ಗುಜರಾತ್, ಉತ್ತರ ಪ್ರದೇಶ, ಆಂಧ್ರ ಪ್ರದೇಶ, ತಮಿಳುನಾಡು ನವಶಿಲಾಯುಗದ ಮಾನವರು. ನೆಕ್ಸ್ಟ್ ಯಾವ್ದು ನೋಡೋದಾದ್ರೆ ಕಬ್ಬಿಣ ಯುಗ. ನೆಕ್ಸ್ಟ್ ಯಾವುದು? ಕಬ್ಬಿಣ ಯುಗ. ಕಬ್ಬಿಣ ಯುಗ ನೋಡೋದಾದ್ರೆ ಇವರು ದೊಡ್ಡ ದೊಡ್ಡ ಕಲ್ಲು ಚಪ್ಪಟೆಗಳಿಂದ ಸಮಾಧಿಗಳನ್ನು ನಿರ್ಮಿಸುವುದನ್ನು ಕಲಿತರು. ಯಾವ ಶಿಲಾಯುಗದ ಮಾನವರು ಸಮಾಧಿಯನ್ನು ನಿರ್ಮಿಸುವುದನ್ನು ಕಲಿತಾರಪ್ಪ ಅಂದ್ರ ಕಬ್ಬಿಣ ಯುಗದ ಮಾನವರು ಅಥವಾ ಕಬ್ಬಿಣ ಶಿಲಾಯುಗದ ಮಾನವರು ದೊಡ್ಡ ದೊಡ್ಡ ಕಲ್ಲುಗಳು ದೊಡ್ಡ ದೊಡ್ಡ ಕಲ್ಲು ಚಪ್ಪಟೆಗಳಿಂದ ಸಮಾಧಿಗಳನ್ನು ತಯಾರಿಸುವುದನ್ನು ಕಲಿತರು. ಇವರು ಬೃಹತ್ ಶಿಲಾ ಸಂಸ್ಕೃತಿಯ ಮಾನವರೆಂದು ಕರೆಯುತ್ತಾರೆ. ಕಬ್ಬಿಣ ಯುಗ ಕಬ್ಬಿಣ ಶಿಲಾಯುಗದ ಮಾನವರು ಏನಂತ ಕರೀತಾರೆ ಅಂದ್ರೆ ಬೃಹತ್ ಶಿಲಾಯುಗದ ಮಾನವರು. ಇಲ್ಲಿಂದನೇ ಅಭಿವೃದ್ಧಿ ಅಂತ ಹೊಂತ ಹೋಗ್ತಾರೆ ಅವರು. ಇಲ್ಲಿ ಇಲ್ಲಿ ನೆಲೆಗಳು ನೋಡೋದಾದ್ರೆ ಈ ಭೂಮಿ ಮೇಲಿನ ಪ್ರಥಮ ರೈತರೆಂದರೆ ಯಾರಪ್ಪ ಅಂದ್ರ ನವಾಶಿಲಾಯುಗದ ಮಾನವರು. ಈ ಭೂಮಿ ಮೇಲಿನ ಪ್ರಥಮ ರೈತರೆಂದು ಯಾರಿಗೆ ಕರೀತಾರಪ್ಪ ಅಂದ್ರ ನವ ಶಿಲಾಯುಗದ ಮಾನವರಿಗೆ ಕರೀತಾರೆ. ಓಕೆನಾ? ನೆಲೆಗಳು ನೋಡೋದು ಇದ್ರದ್ದು ಕಾಶ್ಮೀರ, ಒಡಿಸ್ಸಾ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ್, ತಮಿಳುನಾಡು. ನಮ್ಮ ಕರ್ನಾಟಕದಾಗ ನೋಡೋದಾದ್ರೆ ಕೊಡಗು ಜಿಲ್ಲೆಯ ದೊಡ್ಡ ಮಾ ಮಾವಳ್ಳಿ, ಯಾದಗಿರಿ ಜಿಲ್ಲೆಯ ರಾಜನಕೊಳ್ಳೂರು, ಬೆಳಗಾವಿಯ ಕೊಣ್ಣೂರು ನಮ್ಮ ಕರ್ನಾಟಕದಾಗಿದು. ಪ್ರಥಮ ರೈತರಂದ್ರೆ ಯಾರು? ನವಶಿಲಾಯುಗದ ಮಾನವರು ನೋಡ್ರಿ. ಭೂಮಿ ಮೇಲಿನ ಪ್ರಥಮ ಮಾನವರು ಇವರು, ಪ್ರಥಮ ರೈತರು ಇವರು. ಯಾವುದು? ನವ ನವಶಿಲಾಯುಗದ ಮಾನವರು. ನೆಕ್ಸ್ಟ್ ನೋಡೋದಾದ್ರೆ ಸಿಂಧೂ ನಾಗರಿಕತೆ. ನಾನು ಶಾರ್ಟ್ ಶಾರ್ಟಾಗಿ ಹೇಳ್ಕೊಂಡು ಹೋಗ್ತಾ ಇದ್ದೀನಿ. ನೆಕ್ಸ್ಟ್ ಯಾವುದು? ಸಿಂಧೂ ನಾಗರಿಕತೆ. ಸಿಂಧೂ ನಾಗರಿಕತೆ ನೋಡೋದಾದ್ರೆ ಇದನ್ನು ಭಾರತದ ನಾಗರಿಕೀಯ ನಾಗರಿಕತೆಯ ತೊಟ್ಟಿಲೆಂದು ಕರೀತಾರ. ಯಾವುದು? ಸಿಂಧೂ ನಾಗರಿಕತೆಯನ್ನು ಏನಂತ ಕರೀತಾರಪ್ಪ ಅಂದ್ರ ಭಾರತೀಯ ನಾಗರಿಕತೆಯ ತೊಟ್ಟಿಲೆಂದು ಕರೆಯುತ್ತಾರೆ. ಸಿಂಧೂ ನಾಗರಿಕತೆಯನ್ನು ಪ್ರಥಮ ಬಾರಿಗೆ ಪತ್ತೆ ಹಚ್ಚಿದವರು ಯಾರು? ಅಲೆಕ್ಸಾಂಡರ್ ಕನ್ನಿಂಗ್ಹ್ಯಾಮ್ರವರು ಸಾವಿರದ ಎಂಟುನೂರ ಅರವತ್ತೆರಡರಂದು ಸಿಂಧೂ ನಾಗರಿಕತೆಯನ್ನು ಪತ್ತೆ ಹಚ್ಚುತ್ತಾರೆ. ಯಾರು? ಅಲೆಕ್ಸಾಂಡರ್ ಕನ್ನಿಂಗ್ಹ್ಯಾಮ್ರವರು. ಇಲ್ಲಿದ್ದು ಪ್ರಮುಖ ನೆಲೆಗಳು ನೋಡೋದಾದ್ರೆ ಹರಪ್ಪ, ಮೆಂಜೋದಾರು, ಚುನಾದಾರು, ಲೋಥಾಲ್, ಬನವಾಲಿ, ರೂಪಾರು. ಓಕೆನಾ? ಹರಪ್ಪವನ್ನು ಕಂಡುಹಿಡಿದಾರೆ ಯಾರಪ್ಪ ಅಂದ್ರೆ ಯಾರು? ದೈರಾಮ್ ಸಹಾನಿಯವರು ಹರಪ್ಪವನ್ನು ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಕಂಡುಹಿಡಿತಾರೆ. ಯಾರು?
ಸಾಹನಿಯವರು ಹರಪ್ಪವನ್ನು ಎಷ್ಟು ಕಂಡುಹಿಡ್ತಾರೆ ಅಂದ್ರೆ ಹತ್ತೊಂಬತ್ತು ನೂರ ಇಪ್ಪತ್ತು ಇಪ್ಪತ್ತೊಂದರಂದು ಇದೇ ಕಾಲಾವಧಿಯಲ್ಲಿ ಹರಪ್ಪವನ್ನು ಕಂಡುಹಿಡ್ತಾರೆ. ಮೊಹೆಂಜೊದಾರವನ್ನು ಕಂಡುಹಿಡಿದಾರೆ. ಇದನ್ನ ಹರಪ್ಪವನ್ನು ಕಂಡುಹಿಡಿದಾರೆ ದಯಾರಾಮ್ ಸಾಹನಿ ಅವ್ರು ಕಂಡುಹಿಡಿದ್ರೆ, ಮೊಹೆಂಜೊದಾರೋ ಅವನು ಕಂಡುಹಿಡಿದವರು ಯಾರಪ್ಪ ಅಂದ್ರೆ ಆರ್ ಡಿ ಬ್ಯಾನರ್ಜಿ ಅವರು. ಯಾರು? ಆರ್ ಡಿ ಬ್ಯಾನರ್ಜಿರವರು. ಎಷ್ಟೇ ಕಂಡುಹಿಡಿತಾರಪ್ಪ ಇದ್ರನ್ನಂದ್ರೆ ಯಾರು? ಮೊಹೆಂಜೊದಾರನವನ್ನು ಹತ್ತೊಂಬತ್ತು ನೂರ ಇಪ್ಪತ್ತೆರಡು ಇಪ್ಪತ್ತ್ಮೂರರ ಕಾಲಾವಧಿಯಲ್ಲಿ ಕಂಡುಹಿಡ್ತಾರೆ. ಯಾವುದು? ಮೊಹೆಂಜೊದಾರನು. ಓಕೆ, ನೆಕ್ಸ್ಟ್ ನೋಡೋದಾದ್ರೆ ಇಲ್ಲಿ ಸಾಮಾಜಿಕ ಇಲ್ಲಿ ಸಾಮಾಜಿಕ ಜೀವನ ನೋಡೋದಾದ್ರೆ ಇವರು ಪ್ರಕೃತಿ ಆರ ಆರಾಧಕರಾಗಿರ್ತಾರ ಮತ್ತು ಇವರು ಕಟ್ಟಡಗಳು ಅಚ್ಚಕಟ್ಟಾಗಿರುತ್ತೆ. ಆಮೇಲೆ ಇವರು ಕ್ರೀಡೆ ಯಾವುದು ಇಷ್ಟಪಡ್ತಾರೆ ಅಂದ್ರೆ ಮಹಿಳೆಯರು ಸಾಮಾನ್ಯವಾಗಿ ನೋಡೋದಾದ್ರೆ ಒಳಾಂಗಣ ಕ್ರೀಡೆಯನ್ನು ಇಷ್ಟಪಟ್ಟರೆ, ಪುರುಷರು ಸಾಮಾನ್ಯವಾಗಿ ಹೊರಾಂಗಣ ಕ್ರೀಡೆ ಕ್ರೀಡೆಯನ್ನು ಇಷ್ಟಪಡ್ತಿದ್ರು. ನೆಕ್ಸ್ಟ್ ಯಾವ್ದು ನೋಡೋದಾದ್ರೆ ಹೊಸ ಮತಗಳ ಉದಯ. ಯಾವುದು? ಹೊಸ ಮತಗಳ ಉದಯ. ಅದರ ಪ್ರಥಮ ಬಾರಿಗೆ ಯಾವ್ದು ಬರ್ತಪ್ಪ ಅಂದ್ರೆ ಜೈನ ಧರ್ಮ. ಜೈನ ಧರ್ಮದ ಸ್ಥಾಪಕ ಯಾರು? ಮಹಾವೀರ. ಮೂಲ ಹೆಸರೇನಪ್ಪ ಮಹಾವೀರದವರು ಅಂದ್ರೆ ವರ್ಧಮಾನ. ಅದಕ್ಕಾಗಿ ವರ್ಧಮಾನ ಮಹಾವೀರ ಅಂತ ಕರೀತಾರೆ ಅವರಿಗೆ. ಅವ್ರ ತಂದೆ ಹೆಸರು ಸಿದ್ಧಾರ್ಥ, ತಾಯಿ ತ್ರಿಶಲಾದೇವಿ. ಮಹಾವೀರ ಅವರ ಜನನ ಎಷ್ಟಾಗುತ್ತಪ್ಪ ಅಂದ್ರೆ ಐದು ನೂರ ತೊಂಬತ್ತೊಂಬತ್ತರಂದು ವೈಶಾಲಿ ಸಮೀಪ ಕುಂದ ಗ್ರಾಮದಲ್ಲಿ ಜನಿಸ್ತಾರೆ. ಯಾರು? ಮಹಾವೀರ ಅವರು. ಇವರು ಮೂವತ್ತನೇ ವಯಸ್ಸಿಗೆ ಮನೆಯನ್ನು ತೊರಿತಾರೆ. ಯಾರು? ಮಹಾವೀರ ಅವರು ಮೂವತ್ತನೇ ವಯಸ್ಸಿಗೆ ಮನೆಯನ್ನು ತೊರಿತಾರೆ. ಅವ್ರ ಅಪ್ಪ ಅಮ್ಮ ತೀರ್ಕೊಂತಾರೆ. ತೀರ್ಕೊಂಡ್ಮೇಲೆ ಇವರು ಮನೆ ಬಿಡ್ತಾರೆ. ಇವರು ಇವ್ರಿಗೆ ಎಲ್ಲಿ ಜ್ಞಾನೋದಯ ಹೊಂದ್ತಾರಂದ್ರ ಜೃಂಬಕವೆಂಬ ಗ್ರಾಮದಲ್ಲಿ ರುಜುಪಾಲಿಕ ನದಿಯ ದಂಡೆ ದಂಡೆಯಲ್ಲಿ ಸಾಲ ಮರದ ಕೆಳಗೆ, ಇಲ್ಲಿ ಸಾಲ ಮರದ ಕೆಳಗೆ ಜೃಂಬಕವೆಂಬ ಗ್ರಾಮದಲ್ಲಿ ರುಜುಪಾಲಿಕ ನದಿಯ ದಂಡೆ ದಂಡೆ ಮೇಲೆ ಸಾಲ ಮರದ ಕೆಳಗೆ ನಲವತ್ತೆರಡನೇ ವಯಸ್ಸಿಗೆ ಜ್ಞಾನೋದಯವನ್ನು ಹೊಂದಿದರು. ಬೋಧನೆಗಳು ನೋಡೋದಾದ್ರೆ ಸತ್ಯ, ಅರೆ ಸತ್ಯ, ಸುಳ್ಳನ್ನು ಹೇಳಬಾರದು. ಯಾರು ಯಾರ ಬೋಧನೆಗಳಿಂದ? ಮಹಾವೀರನ ಬೋಧನೆಗಳು. ಹಿಂಸೆ, ಹಿಂಸೆಯನ್ನು ಮಾಡಬಾರದು. ಅಷ್ಟೇ ಅಂದ್ರೆ ಕಳ್ಳತನ ಮಾಡಬಾರದು. ಅಪರಿಗ್ರಹ ಅಂದ್ರೆ ಏನಪ್ಪಾ ಅಂದ್ರೆ ಸಂಪತ್ತನ್ನು ಸಂಗ್ರಹಿಸಬಾರದು, ತಮ್ಗೆ ಎಷ್ಟು ಬೇಕೋ ಅಷ್ಟೇ ಇಟ್ಕೋಬೇಕು. ಆಮೇಲೆ ದಾನದ ದಾನ ಧರ್ಮ ಮಾಡ್ಬೇಕಂತ ವಿಷಯ ಮಹಾವೀರ್ ಅವರು ಹೇಳ್ತಾರೆ. ಅವ್ರ ತ್ರಿರತ್ನಗಳು ನೋಡೋದಾದ್ರೆ ಸಮ್ಮಕ್ಕೆ ಜ್ಞಾನ, ಒಳ್ಳೆಯ ಜ್ಞಾನ, ಒಳ್ಳೆಯ ನಂಬಿಕೆ, ಒಳ್ಳೆಯ ಕಾರ್ಯ. ಮಹಾವೀರ್ ಅವರು ತ್ರಿರತ್ನಗಳಂತ ಕರೀತಾರೆ ಇವರನ್ನ. ಅದು ಸಮ್ಮಕ್ಕೆ ಜ್ಞಾನ, ಸಮ್ಮಕ್ಕೆ ನಂಬಿಕೆ, ಸಮ್ಮಕ್ಕೆ ಕಾರ್ಯ. ನೆಕ್ಸ್ಟ್ ಯಾವ ಧರ್ಮ ನೋಡೋದಾದ್ರೆ ಬೌದ್ಧ ಧರ್ಮ. ಬೌದ್ಧ ಧರ್ಮದ ಸ್ಥಾಪಕ ಯಾರಪ್ಪ ಅಂದ್ರೆ ಬುದ್ಧ ಅಥವಾ ಸಿದ್ಧಾರ್ಥ. ತಂದೆ ಹೆಸರು ಸಿದ್ಧೋಧನ, ತಾಯಿ ಹೆಸರು ಮಹಾಯ ಮಾಯಾದೇವಿ. ಅವ್ರ ಸಾಕು ತಾಯಿ ಯಾರಪ್ಪ ಅಂದ್ರೆ ಪ್ರಜಾಪತಿ ಗೌತಮಿ. ಯಾರು? ಪ್ರಜಾಪತಿ ಗೌತಮಿ. ಅವ್ರ ಜನ್ಮ ಎಷ್ಟದಾಗುತ್ತಂದ್ರೆ ಐದು ನೂರ ಅರವತ್ತೇಳರಂದು ಲುಂಬಿನಿ ವನದತ್ತ. ಎಲ್ಲಿ? ಲುಂಬಿನಿ ವನ ಎಂಬಲ್ಲಿ ಐದು ನೂರ ಅರವತ್ತೇಳರಂದು ಬುದ್ಧರವರ ಅಥವಾ ಸಿದ್ಧಾರ್ಥ ರವರ ಜನನವನ್ನು ಹೊಂದುತ್ತಾರೆ. ಬುದ್ಧನ ಭವಿಷ್ಯ ನುಡಿದ ನುಡಿದವರು ಯಾರಪ್ಪ ಅಂದ್ರೆ ಯಾವ ಸನ್ಯಾಸಿ? ಅಸ್ಸಿಮ ಎಂಬ ಸನ್ಯಾಸಿಯು ಬುದ್ಧನ ಭವಿಷ್ಯವನ್ನು ನುಡಿತಾನ. ಇವನು ಮಹಾನ್ ಸನ್ಯಾಸಿ ಆಗ್ತಾನ ಅಥವಾ ಮಹಾನ್ ವೀರ ಆಗ್ತಾನ ಅಂತ ಕೇಸಿಂದ್ರ ಇದು ಇಂಪಾರ್ಟೆಂಟ್ ಇದು. ಇವರು ಇಪ್ಪತ್ತೊಂಬತ್ತನೇ ವಯಸ್ಸಿನಲ್ಲಿ ಮನೆಯನ್ನು ತೊರೆಯುತ್ತಾರೆ. ಯಾರು? ಸಿದ್ಧಾರ್ಥ. ಇವ್ರಿಗೆ ಎಲ್ಲಿ ಜ್ಞಾನೋದಯ ಆಗುತ್ತಪ್ಪ ಅಂದ್ರ ಗಯಾದ ಸಮೀಪ ನೈರಂಜನ ನದಿಯ ದಂಡೆಯ ಮೇಲೆ ಹರಳಿ ಮರದ ಕೆಳಗೆ ಜ್ಞಾನೋದಯವಾಯಿತು. ಯಾರಿಗೆ? ಸಿದ್ಧಾರ್ಥರವರಿಗೆ. ಎಲ್ಲಿ ಆಗುತ್ತಾ? ಗಯಾದ ಸಮೀಪ ನೈರಂಜನ ನದಿಯ ದಂಡೆಯ ಮೇಲೆ ಹರಳಿ ಮರದ ಕೆಳಗೆ ಜ್ಞಾನೋದಯವನ್ನು ಹೊಂದುತ್ತಾರೆ. ಇವ್ರ ಬೋಧನೆಗಳು ನೋಡೋದಾದ್ರೆ ಜಗತ್ತು ದುಃಖದಿಂದ ಕೂಡಿದೆ. ಜಗತ್ತು ದುಃಖದಿಂದ ಕೂಡಿದೆ, ದುಃಖಕ್ಕೆ ಮೂಲ ಕಾರಣ ಆಸೆ. ಜಗತ್ತು ದುಃಖದಿಂದ ಕೂಡಿದೆ ಮತ್ತು ದುಃಖಕ್ಕೆ ಮೂಲ ಕಾರಣ ಏನಪ್ಪಾ ಅಂದ್ರೆ ಆಸೆ. ನಾವು ಆಸೆ ಪಡೋದ್ರಿಂದನೇ ಅದಕ್ಕೆ ದುಃಖ ಬರುತ್ತೆ. ಆಸೆಯನ್ನು ತೊರೆದಾಗಲೇ ಮುಕ್ತಿ. ಆಸೆಯನ್ನು ತೊರೆದಾಗಲೇ ಮುಕ್ತಿ. ಮುಕ್ತಿ ಹೊಂದಲು ಅಷ್ಟಾಂಗ ಮಾರ್ಗದಲ್ಲಿ ನಂಬಿಕೆ ಇಡುವುದು. ನಾವು ಮುಕ್ತಿ ಹೊಂದಬೇಕಾದ್ರೆ ಅಷ್ಟಾಂಗ ಮಾರ್ಗದಲ್ಲಿ ನಂಬಿಕೆ ಇಡಬೇಕಂತ ಕೇಸಿಂದ್ರ ಬುದ್ಧರವರು ಹೇಳುತ್ತಾರೆ. ಓಕೆ, ಈ ಕ್ಲಾಸಲ್ಲಿ ಇಷ್ಟಿರಲಿ. ನೆಕ್ಸ್ಟ್ ಯಾವ್ದು ನೋಡೋದು? ನೆಕ್ಸ್ಟು ಹಿಂಗೆ ಕಂಟಿನ್ಯೂ ಮಾಡೋಣ. ಯಾವ್ದು ನೋಡಿದಂದ್ರೆ ಇವತ್ತು ನೋಡಿದ್ದು ಇತಿಹಾಸ ಎಂಬ ಪದ ಹೆಂಗೆ ಬಂತಂತ ನೋಡಿದ್ವಿ. ಆಮೇಲೆ ಬೌದ್ಧ ಧರ್ಮ ನೋಡಿದ್ವಿ, ಜೈನ ಧರ್ಮ ನೋಡಿದ್ವಿ, ಹಳೆ ಶಿಲಾಯುಗ ನೋಡಿದ್ವಿ, ನಾ ಸೂಕ್ಷ್ಮ ಶಿಲಾಯುಗ ನೋಡಿದ್ವಿ, ಆಮೇಲೆ ನವಶಿಲಾಯುಗ ನೋಡಿದ್ವಿ, ಕಬ್ಬಿಣ ಯುಗ ನೋಡಿದ್ವಿ, ಸಿಂಧು ನಾಗರಿಕತೆ ನೋಡಿದ್ವಿ. ಧನ್ಯವಾದಗಳು. ನೆಕ್ಸ್ಟ್ ಕ್ಲಾಸಲ್ಲಿ ಮುಂದುವರೆದ ಭಾಗವನ್ನು ನೋಡೋಣ. ಓಕೆ, ಎಲ್ಲ ನನ್ನ ಸ್ಪರ್ಧಾ ಮಿತ್ರರು ಮಿತ್ರರು ಕೂಡ ಈ ಕ್ಲಾಸನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.